ಮಾತು ಕೊಟ್ಟಾನ.
ಕೊಟ್ಟನ.
ಅದರ ಪ್ರಕಾರ ಅಮೋಘ ಸಿದ್ಧ ನಾಗರಾಯಗೌಡ ಮನೆಗೆ ಹೆಂಗ ಹೆಣ್ಣು ಕೇಳಕ್ ಹೋದತ್ತ ಕೇಳಿದ್ರ, 80 ವರ್ಷ ವಯಸ್ಸಾಗಿತ್ತು, ಮುಪ್ಪಾನ ಮುದುಕಾಗಿದ್ದ, ಬಾಯಾಗಿನ ಜೊಲ್ಲು ಸೋರ್ತಿತ್ತು, ಕಣ್ಣಾಗಿನ ಪಿಚ್ಚ ಬರ್ತಿತ್ತು.
ಹೌದಾ?
ಮೂಗಿನಾಗಿನ ಸುಂಬಳು ಸೋರ್ತಿತ್ತು. ಅಂತ ಮುಪ್ಪಾನ ಮುದುಕಾಗಿ ಅಮೋಘ ಸಿದ್ಧ ಮುತ್ಯ ಹೆಣ್ಣು ಕೇಳಲಿಕ್ಕೆ ಹೋದ.
ಹೌದು.
ಹೋದ ಕಾಲಕ್ಕೆ ನಡಟ್ಟಿ ನಾಗರಾಯಗೌಡಿಗೆ ಹೆಣ್ಣು ಕೇಳತ್ತ. ಹೆಣ್ಣು ನಿನ್ನ ಮಗನಿಗೋ ನಿನ್ನ ಮೊಮ್ಮಗನಿಗೋ ಅಂತೇಳಿ ನಡಟ್ಟಿ ನಾಗರಾಯಗೌಡ ಕೇಳತ್ತ. ನನಗ ಮಗನೂ ಇಲ್ಲ, ಮೊಮ್ಮಗನೂ ಇಲ್ಲ, ಲಾಸ್ಟ್ ನಿನ್ನ ಮಗಳು ನನಗೆ ಬೇಕಂತೇಳಿ ಅಮೋಘ ಸಿದ್ಧ ಮುತ್ಯ ಅಂದತ್ತ. ನಿನ್ನಂತ ಮುದುಕಿಗೆ ನನ್ನ ಮಗಳನ್ನ ಕೊಡುದಿಲ್ಲ.
ಹಾಳು ಬಾಯಿ ನುಗ್ಗಿಸ್ತಾನ ಕರೆ.
ಆ ಒಂದ್ ಹಾಳು ಬಾಯಿ ನುಗ್ಗಿಸ್ತೀನಿ ಕರೆ, ನಿನ್ನಂತ ಮುದುಕಿಗೆ ನನ್ನ ಮಗಳನ್ನ ಕೊಡುದಿಲ್ಲ ಅಂತೇಳಿ ನಡಟ್ಟಿ ನಾಗರಾಯಗೌಡ ಹೇಳ್ದತ್ತ. ನಡಟ್ಟಿ ನಾಗರಾಯಗೌಡ ಅಮೋಘ ಸಿದ್ಧ ಮುತ್ಯ ಶಾಪ ಕೊಟ್ಟತ್ತ. ಅವನ್ ಇಟ್ಟಿದ್ ಇಟ್ಟಲ್ಲೇ ಆಯ್ತು, ಕೊಟ್ಟದ್ದು ಕೊಟ್ಟಲ್ಲೇ ಆಯ್ತು. ಅವನಿಗೆ ಬಡತನ ಶ್ರೀಮಂತಿಕೆ ಹೋಗಿ ಬಡತನ ಬಂತು.
ಹೌದು.
ಇದನ್ನ ಹೇಳ್ಯಾರ ಯಾಕ್ರಿ? ಒಂದು ಮಾತು ಕೇಳ್ತೀನಿ ನಿಮಗ. ಕೈಲಾಸದಾಗ ಮಾತು ಕೊಟ್ಟಿದ್ದು ಬಾಕಾವತಿಗೆ.
ಹೌದು.
ದೈವ ವಿಚಾರ ಮಾಡ್ರಿ.
ಏನಪ್ಪ?
ಕೈಲಾಸದೊಳಗ ಮಾತು ಕೊಟ್ಟಿದ್ದು ಬಾಕಾವತಿಗೆ.
ಹೌದು.
ಅಮೋಘ ಸಿದ್ಧ ಮುತ್ಯ ಶಾಪ ಕೊಟ್ಟಿದ್ದು ನಡಟ್ಟಿ ನಾಗರಾಯಗೌಡನಿಗೆ.
ಯಾಕ?
ಇಲ್ಲಿ ನಿಮಗೆ ಕೇಳ್ತೀನಿ, ಶಾಂತಾಬಾಯಿಗೆ ನಾ ಕೇಳ್ತೀನಿ, ಶಾಪ ಕೊಟ್ಟಿದ್ದು ನಡಟ್ಟಿ ನಾಗರಾಯಗೌಡಗ, ಮಾತು ಕೊಟ್ಟಿದ್ದು ಬಾಳಕಾವತಿಗೆ.
ಹೌದು.
ಅಂತ ತಪ್ಪು ನಡಟ್ಟಿ ನಾಗರಾಯಗೌಡ ಏನ್ ಮಾಡಿದ? ಯಾರ್ದಾರ್ದು ಒಂದು ಆಸೆ ಇರ್ತದ, ನನ್ನ ಮಗಳಿಗೆ ತಕ್ಕಂತ ಕನ್ಯಾ ನೋಡೆ, ವರ ನೋಡೆ ನಮ್ಮ ಮಗಳಿಗೆ ಕೊಡ್ಬೇಕಂತ ಆಸೆ ಇರ್ತದ. ಮತ್ತ ಮುಪ್ಪಾನ ಮುದುಕಿಗೆ ಯಾರೇ 18 ವರ್ಷದ ಹುಡುಗಿನ ಕೊಡ್ತಾರೇನ್ರಿ? ಕೊಡ್ತಾರೇನು?
ಇಲ್ಲ.
ಮತ್ತೆ ಶಾಪ ಕೊಟ್ಟಿವ?
ಆಸ್ತಿ ಪಾಸ್ತಿ ಇದ್ರೆ ಕೊಡ್ತಾರೋ?
ಅಲ್ಲಿ ಗುರು ತಿಳಿದ್ರ ಲಗ್ನ, ಗುರು ತಿಳಿಲಿಕ್ಕೆ ಬೆತ್ತದ ಜೊತೆ ಲಗ್ನ ಬಾಕಾವತಿ ಕೊಟ್ಟಾರ ಕೈಲಾಸದೊಳಗ.
ಹೌದು.
ಇಲ್ಲಿ ಬಂದ ನಡಟ್ಟಿ ನಾಗರಾಯಗೆ ಶಾಪ ಕೊಟ್ಟ ನೋಡು. ಎತ್ತಿ ಎಲ್ಲಿ ಹಾಯ್ದದ? ಬಸ್ ಸ್ಟ್ಯಾಂಡ್ ಮೇಲೆ ಎತ್ತ ಹಾಯ್ದದ. ಮನ್ಯಾಗ ಬಂದು ಎತ್ತಿಗೆ ಹೊಡೆದ್ರ ನಡೀತೈತೇನ್ರಿ?
ಹೌದು.
ಅಲ್ಲ, ಬಸ್ ಸ್ಟ್ಯಾಂಡ್ ಮ್ಯಾಗ ಮತ್ತೊಂದು ಎತ್ತ ಹಾಯ್ದದ. ಮನ್ಯಾಗ ಬಂದು ಮನ್ಯಾಗಿನ ಎತ್ತಿಗೆ ಹೊಡೆದ್ರ ನಡೀತೈತೇನ್ರಿ?
ಹೌದು. ಆ ಎತ್ತು.
ನೋಡು ತಂಗಿ, ವಿಷಯ ತಿಳ್ಕೋಬೇಕು.
ಹೌದು.
ತಿಳ್ಕೊಂಡು ವಿಷಯ ಮಾತಾಡಬೇಕು. ಇನ್ನೊಂದು ಮಾತು ಕೇಳು ತಂಗಿ.
ಮತ್ತ ಪ್ರಶ್ನೆನ ತಪ್ಪೈತಿ ಅಂದ್ರ ಅವ್ರ ಮ್ಯಾಲ.
ಪ್ರಶ್ನೆ ತಪ್ಪೈತಿ, ಉತ್ತರ ಹೇಳಿದ್ರೆ ನಮ್ಮ ಮಟ್ಟ ಮನೆಯವರೆಲ್ಲ ಹೌದಲ್ಲಬೇಕಂತ.
ಹೌದು.
ಒಂದು ಮಾತು ಹೇಳ್ತೀನಿ, ಈ ಶಿವಣಗಿ ಗ್ರಾಮಕ್ಕ ನಮ್ಮ ಹಾಲು ಮತದ ಮಟ್ಟ ಮನೆಗೆ ಹಿರಿತನಕ್ಕೆ ಹಿರೂರ, ಗುರುತನಕ್ಕೆ ಸರೂರ.
ಹೌದು.
ತೂಗು ಗುಡ್ಡದ ಮುತ್ಯಾಗಳು ಬಂದಾರೆ. ನಮ್ಮ ಗುರುತನಕ್ಕೆ ಯಾವ ನಮ್ಮ ಹಾಲು ಮತಕ್ಕೆ ಮೂಲ ಗುರುಗಳು ಯಾರು ಇದ್ರ ಅದು ಸರೂರವರು ತಿಳಿಸಬಾರದು ಕೈ ಎತ್ತಿ ಹೇಳುವಂತ ಅಂತ ಗುರುಗಳು ಇವತ್ತು ಬಂದಾರ.
ಚಾನಲ್ ಭಾಳ ಮಂದಿ
ಹೌದು.
ತಂಗಿ ಶಾಂತಾಬಾಯಿ, ನಿನಗೊಂದು ಮಾತು ಕೇಳ್ತೀನಿ ನಾ.
ಏನಪ್ಪ?
ಊರು ಹೊಳಿ ಮುರಿದು ಮುರುಗಿ ಬೆತ್ತ ಮಾಡ್ಯಾರ ಅಂತ ಹೇಳಿದಿ. ಇದಕ್ಕೆ ನಮ್ಮ ಗುರುಗಳು ಒಪ್ಕೋತಾರೇನು?
ಇವತ್ತು ಕರೆಂಟ್ ಬರಲ್ರಿ.
ಯಾಕೆ ಒಪ್ಕೋತಾರೇನು?
ಕೇಳ ಉತ್ತರ ಯಾಕೆ ಹೇಳ್ರಿ?
ದೈವಕ್ಕ ಏನು ಮಾತಾಡಬೇಕಾಗ್ಯದ, ಏನ್ ಹೇಳಬೇಕಾಗ್ಯದ, ಅದೇ ವಿಷಯಗಳನ್ನ ಮಾತಾಡಬೇಕು. ತಂಗಿ, ವಿಷಯ ನಿನಗೆ ಗುರುತಿಲ್ಲ, ಬರಂಗಿಲ್ಲ ಅಂತ ಹೇಳು. ಇಂಥ ಚಿತ್ರ ನಡಟ್ಟಿ ನಾಗರಾಯಗೌಡ ಇಟ್ಟಿದ್ದ, ಅದ್ರೊಳಗೆ ಅಮೋಘ ಮುತ್ತೆ ಗೆದ್ದಿ ಪದ್ಮಾವತಿ ಲಗ್ನ ಆಗಿ ಬಂದಾನ. ಈಗ ಸದ್ಯಕ್ಕೆ ಅಲ್ಲಿ ಹೋಗಿ ನೋಡಿದ್ರೆ ಕುರುಗಳು ಸಿಗ್ತಾವ.
ಮತ್ತ ಅವ್ರ ಮಠ ಮನೆ ಯಾರು ಒಪ್ಬೇಕತ್ ಮತ್ತ.
ಹೋಗಿ ನೋಡಿದ್ರು ಕುರುಗಳು ಸಿಗ್ತಾವ. ಬೇಕಂದ್ರೆ ನಿನಗೆ ಬೇಕಾದ ಆಧಾರ ಸಿಗ್ತಾವ.
ಅದನ್ನ ಒಪ್ತಾರ ನೋಡಿದ ಬಳಕರೆ.
ವಿಷಯ ಅಲ್ಲಂತೇಳಿ ಮಾತಾಡ್ಲಿಕ್ಕೆ ನೀವ್ಯಾರು?
ಶಾಣ್ಯರ ನಂಗ್ ಬಾ.
ವಿಷಯ ವಿಷಯ ಬರ್ತಿತ್ತು ಉತ್ತರ ಹೇಳ್ರಿ.
ಶಾಣೆ.
ಬರಂಗಿಲ್ಲ ಅಂದ್ರೆ ಇಲ್ಲಿ ಮಂಗಳಾರತಿ ಆಗುತ್ರೊಳಗ ಉತ್ತರ ಹೇಳ ಮಂಗಳಾರತಿ ಮಾಡ್ತೀವಿ, ಮತ್ತೆ ಮಂಗಳಾರತಿ ಮಾಡೋದಿಲ್ಲ.
ಹೌದ್.
ಇನ್ನ ನಮಗೊಂದು ಮಾತು ಕೇಳಿದ್ರು, ಇನ್ನೊಂದು ಮಾತು ಕೇಳ್ರ ಅಂದ ಕೂಡಲೇ.
ಪ್ರಶ್ನೆ ಉತ್ತರ ನೀವು ತಪ್ಪಂತ ತಲ್ತಾರಿ ಅವ್ರು. ನೀವು ಉತ್ತರ ಹೆಂಗ್ ಹೇಳೋದ್ರ ತಪ್ಪ ಹೆಂಗಂದ್ರ ಅವ್ರು ಅದು ಬೇಕು.
ಅದನ್ನೇ ಹೇಳುದೈತಿ ಈಗ.
ಅದನ್ನ
ಮುಂದಿನ ಸಂಜೆಗೆ ತಪ್ಪೈತೆ ಅಂದ್ರೆ ವಿಷಯ ಹೆಂಗ ತಪ್ಪದ?
ಹಾ, ಹೆಂಗ ತಪ್ಪದ ಅದು ಬೇಕಲ್ಲ.
ಇರ್ಲಿಲ್ಲ ಅಂದ್ರೆ ಬರಂಗಿಲ್ಲ ಅಂದ್ರೆ ಸ್ವಚ್ಛ ನನಗೆ ಬರಂಗಿಲ್ಲ ಅಂತ ಹೇಳಬೇಕು.
ಉತ್ತರ ಗೊತ್ತಿಲ್ಲ, ನಮ್ಮ ಮಠ ಮನೆ ಅವ್ರು ಹ್ಞೂ ಅಂದ್ರ ಉತ್ತರ ಕರೆಕ್ಟ್ ಅಂತ ಹೇಳ್ಬೇಕಾಗಿತ್ತು. ಒಂದು ಅದ ಮಠ ಮನೆ ಅವ್ರು ಕೇಳಿ ಹ್ಞೂ ಅಂದಲ್ವಾ ನೀಗ?
ಆ ಮಠ ಮನೆಯವ್ರಿಗೆ ಪ್ರಶ್ನೆ ತಪ್ಪಂದ್ರ ನಿನಗೀಗ?
ನಿಮ್ ಮಠ ಮನೆ ಅವ್ರು ಕೇಳಿ ಪ್ರಶ್ನೆ ತಪ್ಪಂತ ಹೇಳ್ರ, ನಿಮ್ ಮಠ ಮನೆ ಅವ್ರು ತಪ್ಪ ಹೆಂಗಂದಿ ಪ್ರಶ್ನೆಕ?
ಒಂದು ಮಾತು ಹೇಳುದ ತಂಗಿ, ಮಠ ಮನೆ ಕಡೆ ಹೊಂಟಿ ನೀವು ಬರೇ ಸಿದ್ಧ ಸಿರಿ ಅಟ್ಟೆ ಓದ್ರಿ, ಸಿದ್ಧ ಸಿರಿ ಆಗ ಅಟ್ಟೆ ಮಾತಾಡೋರದಿರಿ.
ಅದನ್ನು ಓದಿಲ್ಲ.
ವಿಷಯ ಬಹಳಷ್ಟು ಗುಮ್ಮದಾವ, ಅಡಕಾದ ವಿಷಯಗಳನ್ನ ಬಹಳಷ್ಟು ಉಳದಾವ. ಇನ್ನ ನಿಮಗ್ ಗೊತ್ತಿಲ್ಲ ಅಂತ ಹೇಳ್ರಿ, ಬರಂಗಿಲ್ಲ ಅಂತ ಹೇಳ್ರಿ, ವಿಷಯ ತಪ್ಪೈತೆ ಅಂತ ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ.
ಹೌದು.
ಇನ್ನೊಂದು ಮಾತು ನಮಗೆ ಕೇಳಿದ್ರು ಅವರು.
ಏನಂದ್ರು?
ಸಿದ್ಧ ಮಾಳಿಂಗರಾಯ ಗುರು ಬೀರದೇವರ ಹೂ ಬೇಡದ ನಾಗರಬಾವಿ ಸೀತಾಳ ಬೇಡದ ಸಿದ್ಧ ಮಾಳಿಂಗರಾಯ ತಂದೆ ಸೇವಾ ಮಾಡ್ದ. ಒಂದು ಮಾಳಿಂಗರಾಯ ಗುರು ಬೀರದೇವರ ಹುಯಿ ಹುಯಿ ಅನ್ನತಕ್ಕಂಥ ಹುಲಿ ಹಾಲು, ಹುಲಿ ಹಾಲು ಯಾವ ಹೊರ್ತಿ ನಿಂಬೆಳ ಗುಡ್ಡಕ್ಕೆ ಮಾಳಿಂಗರಾಯ ಹೊಂಟ. ಅಲ್ಲಿ ನಾಗರ ಒಂದು 7 ಅಡಿ ನಾಗೇಂದ್ರ ಹುಲಿ ಮರಿಗೆ ತಿಂದಿತ್ತು. ಆ ಹುಲಿ ಮರಿಗೆ ತಿನ್ನುವಂತ ಸಂದರ್ಭದೊಳಗ ಮಾಳಿಂಗರಾಯ ಭಂಡಾರ ಹೊಡೆದು ಹುಲಿ ಅವ ನಾಗರ ಹಾವಿನ ಕಣ್ಣು ಕಳೆದ. ಕಣ್ಣು ಕಳೆದ ಕಡೆಯಿಂದ ಹುಲಿ ಹಾಲ ಹಿಂಡ್ಕೊಂಡು ಮಾಳಿಂಗರಾಯ ಹುಲಿ ಮರಿ ಪುನಃ ತಗೊಂಡು ಗುರುವಿಗೆ ತಂದು ಊಟ ಮಾಡಿಸ್ಯಾನ. ಇಲ್ಲೊಂದು ಮಾತು ಕೇಳ್ಯಾರ ಅವರು. ನಾಗರ ಹಾವಿಗೆ ಕಣ್ಣು ಕಳೆದ, ಹುಲಿ ಮರಿ ಉಳಿಸಿದ. ಮುಂದೆ ಮಾಳಿಂಗರಾಯ ಅದೇ ನಾಗರ ಹಾವಿಗೆ ಕಣ್ಣು ಕೊಟ್ಟ. ಆ ಹುಲಿ ಮರಿ ತಿಂದಿದ್ದದ ನಾಗರಾವ ಮುಂದೆ ಅದಕ್ಕೆ ಆಹಾರ ಸಿಕ್ಕೈತು ಅಥವಾ ಇಲ್ಲೋ ಅಂತ ಕೇಳ್ಯಾರ ಅವ್ರು. ಇದನ್ನೇ ಕೇಳ್ಯಾರ.
ಆಹಾರದ ಏನು ಪಟ್ಟ?
ಆಹಾರ ಅದಕ್ಕೆ ಏನು ಕೊಟ್ಟ ಅಂತ ಕೇಳ್ಯಾರ ಅವರು. ತಂಗಿ, ಎಟ್ಟರೆ ಹುಚ್ಚದಿ ಅಂತ ನಾ ಕೇಳ್ತೀನಿ. ಈ ಭೂಮಿ ತಲೆ ಮೇಲೆ ಮಾಳಿಂಗರಾಯ ಹೋಗಿರ್ತಕ್ಕಂಥ ನಾಗರಾವಿನ ಕಣ್ಣು ಕಳೆದ ಆ ಹಾವು ಒಂದೇ ಇತ್ತನ್ರಿ? ಆ ಹಾವು ಒಂದೇ ಇತ್ತನು? ಜಗತ್ತಿನೊಳಗೆ ಹಾವು ಇದ್ದು ಅಂತ ಇಲ್ಲತ್ತೀವೋ?
ಇಲ್ಲ, ಹಾವು ಒಂದ್ ಎರಡು.
ಅಲ್ಲ, ವಿಷಯ ತಿಳ್ಕೋಬೇಕು. ಮಾಳಿಂಗರಾಯ ಹುಲಿ ಮರಿಗೆ ಹಾವು ತಿಂದಿತ್ತು. ಅವಾಗ ಹುಲಿ ಮರಿಗೆ ಮಾಳಿಂಗರಾಯ ಭಂಡಾರ ಹೊಡೆದ, ಅದ್ರ ಕಣ್ಣು ಕಳೆದು ಹುಲಿ ಮರಿಗೆ ಉಳಿಸ್ಯಾನ. ಅವಾಗ ಹುಲಿ ಬಂದಕಂತ ಮಾಳಿಂಗರಾಯ ತಿನ್ನಕ ಬಂತತ್ತ. ಹುಲಿ ಮರಿ ತಾಯಿಗೆ ಹೇಳ್ತತ್ತ, ಯವ್ವ, ನನ್ನ ಮಾಳಿಂಗರಾಯ ನಾಗರಹಾವು ತಿನ್ನಕ ಬಂದಿತ್ತು.
ಏನಂತ?
ಮಾಳಿಂಗರಾಯನ ಪುಣ್ಯದಿಂದ ನಾಗರಹಾವಿನ ಕಣ್ಣು ಕಳೆದು ನನ್ನ ಪ್ರಾಣ ಉಳಿಸ್ಯಾನ ಮಾಳಿಂಗರಾಯ.
ಹೌದಾ?
ಅವನಿಗೆ ಏನು ಮಾಡಬೇಡವ ಅಂದಾಗ ಹುಲಿ ತಾಯಿ, ಯಪ್ಪ ಮಾಳಪ್ಪ, ನೀ ಬಂದು ಬಹಳ ಪುಣ್ಯ ಕಟ್ಕೊಂಡಿದಿ. ದಿನ 12 ವರ್ಷಕ್ಕೊಂದು ಫಲ ನನಗಿತ್ತು, 12 ವರ್ಷಕ್ಕೊಂದು ಫಲ ನನಗಿತ್ತು. ಅಡದಿರ್ತಕ್ಕಂಥ ಮರಿಗಳನ್ನೆಲ್ಲ ಹಾವು ತಿಂತಿತ್ತು. ಇವತ್ತು ಬಂದು ಹಾವ ಉಳಿಸಿದ, ಹಾವ ಹೋದೆ, ಹಾವ ನನ್ನ ಮರಿಗಳನ್ನು ಉಳಿಸಿದಿ. ಹಾವಿನ ಕಣ್ಣು ಕಳೆದು ನನ್ನ ಮರಿಗಳನ್ನು ಉಳಿಸಿದಿ. ನನಗೆ 12 ವರ್ಷಕ್ಕೊಮ್ಮೆ ಫಲ ಅದಾವ. ನೀರೇ ಹುಲಿ ಹಾಲು ಹಿಡ್ಕೊಂಡು ಹುಲಿ ಮರಿ ಪುನಃ ಒಯ್ಬೇಕಂತ ಕೇಳಕತ್ತಿದಿ.
ಇನ್ನು 12 ವರ್ಷ ಹಂಗೆ ಇರ್ಬೇಕಾಗ್ತದ.
ಈಗ ಉಳಿದೇ ಒಂದೇ ಒಂದು ಮರಿ ಉಳ್ದದ, ಮತ್ತೆ 12 ವರ್ಷ ಹಂಗೆ ಉಳಿಬೇಕಾಗ್ತದೆ. ಹೆಂಗ ಮಾಡತ್ತೇಳಿ ಮಾಳಿಂಗರಾಯ ತಾಯಿ ಕೇಳಿದಾಗ ಹುಲಿ ತಾಯಿಗೆ ಮಾಳಿಂಗರಾಯ
ಸ್ವಲ್ಪ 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 okay okay okay. Hello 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 hello.
ನೋಡ್ಬೇಕಂದ ನಮ್ಮ ಅಪ್ಪನ ಬಣ್ಣ. ಸೇವೆಗಾಗಿನ ಸಾವಿಗಂಜುವುದಿಲ್ಲ, ಸೊಟ್ಟ ಆಗತೀನಿ ನಾ ಸಣ್ಣ. ವಿಜಯಪುರ ಜಿಲ್ಲಾದಾಗ ಅರಕೇರಿ ಊರ ಸುತ್ತ ನಡಿಗೆ ಆಗ್ಯದ ಬಾಯೇರ. ಇವತ್ತು ಸಂಜೆಯಿಂದ 10 ಹುಡುಗರು ಹೋಗಿ ಮಾಡೋಣ ನಾವು ಕಾಯೇರ.
ಕೋಟ ತಾಲೂಕದಾಗ ಭಾವನಗರೂರ ಸುತ್ತ ನಾಡಿಗೆ ಆಗದ ವಾಯೇಣ. ಎಂಬ ಜಾಗ ನೋಡಿ ಬಂದ ನೆಲದನು ನನ್ನಪ್ಪ ನಗರ ಸಿದ್ದಣ್ಣ. ಸಿಂದಗಿ ತಾಲೂಕದಾಗ ಕೊಗಟ್ನೂರ ಊರ ಸುತ್ತ ನಾಡಿಗೆ ಆಗದ ವಾಯಣ. 25ನೇ ತಾರೀಕು 10 ಹುಡುಗರು ಹೋಗಿ ಮಾಡೋನು ನಾವು ಗಾಯನ. ನಮ್ಮ ಜೋಡಿ ಹಲ್ಲಿಗೆ ಇರ್ತಾನ. ಅಣ್ಣ, ನಮ್ಮ ಜೋಡಿ ಹಲ್ಲಿಗೆ ಇರ್ತಾನ. ಸಾಕಿನ ಭಾವನಗರ ಗ್ರಾಮದ ಹಿರಿಯರಾದಂಥವರು, ಇವರ ಸಾಕಿನ ಭಾವನಗರ ಗ್ರಾಮದ ಹಿರಿಯರಾದಂಥವರು ಇವರಾದರೂ ಕೂಡ ಸತ್ಯಸಿದ್ಧರ ನುಡಿಯನ್ನು ಕೇಳಿ ತಮ್ಮ ಮನಸ್ಸಿಗೆ ಅತಿ ಆನಂದ ಪುಷ್ಪದ ಮಾಲೆ.